ಇವತ್ತು ನಿಂದು homework good habits for good health. Okay, do you do this? Colour yes or no ಅಂತ ಕೇಳ್ಯಾರ ಅವರು. I will cover my mouth and nose when I sneeze with a handkerchief. ಅಂದರೆ ನೀನು ಶಿಂಬಳ ಶಿನುವಾಗ, ಮುಖ ತೊಳ್ಕೊಳ್ಳುವಾಗ ನೀನು ಕರ್ಚೀಫ್ನ ಮೂಗಿಗೆ ಹಿಡಿತೀಯ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಅವರು. ನೀನು ಉಪಯೋಗ ಮಾಡ್ತೀಯ ಏನಿಲ್ಲ? Yes or no?
Yes.
Yes. ಹೆಂಗೆ ಎಸ್? ನೀನು ಕರ್ಚೀಫ್ ಹಿಡ್ಕೊತೀಯ ಏನಿಲ್ಲ ಶೀನ್ ಬಂದಾಗ?
ಇಲ್ಲ.
ಮತ್ತೆ ಎಸ್ ಅಂದು ಈಗ ಮತ್ತೇನು ಹಿಡ್ಕೊಂತಿ ಶೀನ್?
ಕಸಿ.
ಕರ್ಚೀಫ ಮೂಗು ಮೂಗು ಹಿಡ್ಕೊಂತಿ ಬಿಡು. ಅದೇ ಶೀನ್ ಬಂದಾಗ ನೀನು ಅವಾಗ ಏನು ಉಪಯೋಗ ಮಾಡ್ತಿದ್ದಿ? ಏನು ಉಪಯೋಗ ಮಾಡ್ತೆ ಗೊತ್ತಿಲ್ಲ? ಕೈ ಹಿಡ್ಕೊಂತಿಲ್ಲ ಶೀನ್ ಬಂದ್ಕೊಳ್ಳೆ. ಈಗ ನಿಂಗೆ ಶೀನ್ ಬಂತಪ್ಪ ಈ ಸದ್ಯ, ಅವಾಗ ಏನು ಮಾಡ್ತಿ? ಪಟಕ್ನ ಹೇಳು.
ಪಟ್ಟಕ್ನ ಇದ್ದ ಶೀನ್.
ಹಾಂ, ಪಟಕ್ನ ಶೀನ್ ಬಿಡ್ತಿ. ಶೀನ್ ಕಾಟ
ಹ್ಯಾಂಡ್ ವಾಶ್ ಮಾಡಿ.
ಆ್ಯಂಡ್ ಕೈ ಹತ್ತತನ ಶಿಂಬಳ. ಚಿ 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 ಚಿ. ಹಾಂ, ಕರ್ಚಿಪ್ ಇಟ್ಕೊಂಡಲ್ಲ ಅಂತೆಲ್ಲ
ಆಯ್ತು.
ಇಟ್ಕೊಂತಿ. ಮತ್ತು ಕರ್ಚಿಪ್ಪಲ್ಲೇ ಕರ್ಚಿಪ್ ಹಿಡ್ಕೊಂಬಿಡ್ಕು ಶೀನ್ ಬಂದ್ಕೊಳ್ಳೆ, ಗೊತ್ತಾತಿಲ್ಲ? ಕರ್ಚಿಪ್ ಇಟ್ಕೊಂಡೆ ಅಂದ್ರೆ ಕರ್ಚಿಪಿಗೆ ಹತ್ತತ್ತೆ, ಕೈಗೆ ಹತ್ತಂಗಿಲ್ಲ ಅವಾಗ. ಬೇಕಾದ್ರೆ ಮನೆಗೆ ಬಂದಿಂದ ಕರ್ಚಿಪ್ನ ವಾಶ್ ಮಾಡ್ಬೇಕು, ಗೊತ್ತಾತ? ಏನು ಮಾಡೋಕಿಲ್ಲ?
ವಾಶ್.
ಹ್ಞೂ, ಕರ್ಚಿಪ್ನ ಯೂಸ್ ಮಾಡ್ಬೇಕು. ಕರ್ಚಿಪ್ ಯೂಸ್ ಮಾಡ್ತೀವಿ ಅಂದರೆ ಎಸ್ ಅಂತ ಮಾರ್ಕ್ ಮಾಡ್ಬೇಕು, ಗೊತ್ತಾತಾ?
ಮಾಡ್ಕೊಂಡಿದ್ದೆ.
ಹಾಂ, ಎಸ್.
ಮಾರ್ಕ್ ಮಾಡಿ.
ಹಾಂ, ನೆಕ್ಸ್ಟ್.
ಇಲ್ಲೇ ಮಾಡ್ಬೇಕನ್ನ ಇಲ್ಲ?
ಹ್ಞೂ, I will no I will not spit on the road, yes or no ಅಂತ ಕೇಳ್ಯಾರ ಅವರು.
Yes.
You spit the in road? You spit in road? Yes or no? Tell me.
Sleep.
Spit spit meaning spit ಅಂದರೆ ಉಗುಳುವುದು. ನಾ ನೀನು ರಸ್ತೆಯಲ್ಲಿ ಉಗುಳುತ್ತೀಯೋ ಇಲ್ವೋ ಅಂತ ಕೇಳ್ಯಾರ ಅವರು. ಉಗುಳ್ತೀಯೋ ಇಲ್ಲೋ?
ಇಲ್ಲ.
ಇಲ್ಲ. ಒಮ್ಮೆ ಉಗುಳಿಲ್ಲ? ಉಗುಳ್ತೀಯ ಏನಿಲ್ಲ?
ಕಸ ಇರ್ತಲ್ಲ ಅಲ್ಲಿ.
ಕಸ ಇರ್ತಲ್ಲ ಅಲ್ಲಿ ಉಗುಳ್ತೇನೆ ಹೋಗಿ. ಹ್ಞೂ, ಇನ್ಮ್ಯಾಗ ಕಸ ಇದ್ದಲ್ಲೂ ಉಗುಳಂಗಿಲ್ಲ.
ಸೀದಾ ಹೋಗ್ಬೇಕು, ಬಚ್ಚಲ ಮನೆಗೆ ಉಗುಳ್ಬೇಕು, ಚೆನ್ನಾಗಿ ನೀರು ಹಾಕಬೇಕು, ಕ್ಲೀನ್ ಮಾಡ್ಬೇಕು. ಗೊತ್ತಾಯ್ತಲ್ಲ? ಎಲ್ಲಿ ರೋಡಲ್ಲಿ ಉಗುಳುವಂಗಿಲ್ಲ. ಉಗುಳಿದರೆ ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಮತ್ತೊಬ್ಬರ ಕಾಲಿಗೆ ನಡಿಬೇಕಾದ್ರೆ ಕಾಲಿಗೆ ಹತ್ತಿ ಅವರಿಗೆ ರೋಗ ರುಜಿನಗಳು ಬರುವಂಥ ಚಾನ್ಸಸ್ ಇರ್ತಾವೆ. ನಿನಗೇನಾರು ರೋಗ ಇತ್ತಂದರೆ ಅವ್ರಿಗೆ ರೋಗ ಬರುವಂಥ ಚಾನ್ಸಸ್ ಇರುತ್ತೆ. ಹೀಗಾಗಿ ಎಲ್ಲಿ ಬೇಕಲ್ಲೇ ರೋಡ್ನಲ್ಲಿ ಉಗುಳುವಂಗಿಲ್ಲ. ಗೊತ್ತಾಯ್ತಾ? Yes ಆರ್ ನೋ ಅಂತ ಕೇಳ್ಯಾರ ಅವರು.
Yes.
ಹಾಂ, ನೀನು ರೋಡಲ್ಲಿ ಉಳ್ ಉಗುಳ್ತೀಯಾ?
No.
ಹಾಂ ಹಾಂ, ಇಲ್ಲಿ ನೋ ಅಂತ ಬರಬೇಕು.
No.
ಗೊತ್ತಾಯ್ತಾ?
No.
ಹಾಂ, next question. I will wash my hands before eating and after visiting the toilet. ಅವ್ರೇನು ಕೇಳ್ಯಾರ?
Why?
I will wash my hands before eating and after visiting the toilet. ನೀನು ಊಟ ಮಾಡೋಕ್ಕಿಂತ ಮುಂಚೆ ಕೈಗಳನ್ನು ತೊಳೆಯುತ್ತೀವೋ ಇಲ್ಲ ಅಂತ ಕೇಳ್ಯಾರ ಅವರು.
ತೊಳಿತೀವಿ.
ತೊಳಿತಿ, ಚೆನ್ನಾಗಿ ತೊಳಿತಿ. ಹಾಂ, ಓಕೆ. ಇದು ಊಟಕ್ಕಿಂತ ಮುಂಚಿತ, ಹೌದಾ? ಆಮೇಲೆ ನೀನು ಟಾಯ್ಲೆಟಿಗೆ ಹೋಗಿ ಬರ್ತಿದ್ದೆ.
ಹಾಂ.
ಟಾಯ್ಲೆಟ್ಗೆ ಹೋಗಿ ಬಂದಮೇಲೆ ಕೈ ವಾಶ್ ಮಾಡ್ಕೊತ ಹಾಗೆ ಇರ್ತೀಯ?
ವಾಶ್.
ಹಾಂ, ಏನು ಹಚ್ಕೊಂಡು?
ಸೋಪ್.
ಹಾಂ, ಕೈಗೆ
ಸೋಪ್.
ಜೋರು ಹೇಳ್ಬೇಕು.
ಸೋಪ್.
ಹಾಂ, ಸೋಪ್ ಹಚ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಗೊತ್ತಾಯ್ತಲ್ಲ? ನೆಕ್ಸ್ಟ್.
ಎಲ್ಲರಿಗೂ ಹಾಕದು.
ಹ್ಞೂ ಹಾಂ, ಎಲ್ಲರಿಗೂ ಇದು I will wash my hands before eating and after visiting the toilet.
ಎಲ್ಲರಿಗೂ ಹಾಕ.
Yes or ಮತ್ತೆ ಕೇಳ್ಯಾರ, ಇದಕ್ಕೆ ಎಸ್ ಅಂತ ಹಾಕಬೇಕು. ಓಕೆ, ನೆಕ್ಸ್ಟ್ ಇಲ್ಲೇ ಡಸ್ಟ್ಬಿನ್ ಇಟ್ಟಿದ್ದಾರೆ ನೋಡಿ ಇಲ್ಲೇ. I will always use a dustbin to throw waste.
dash.
Yes or no? Sit down, sit down, sit down, sit down, sit down. Yes. ಹಾಂ, next question. I will always use a dustbin to throw waste. ನಾನು ವೇಸ್ಟ್ ಪೇಪರ್ನ ಡಸ್ಟ್ಬಿನ್ನಲ್ಲಿ ಹಾಕ್ತೀಯೋ ಇಲ್ಲೋ ಅಂತ ಕೇಳ್ತಾ ಇದ್ದಾರೆ ಅವರು.
ಹಾಕ್ತೆ.
ಏನು ಹಾಕ್ತಿದ್ದಿ?
ಕಸ.
ಕಸ ಎದ್ರಾಗ ಹಾಕಬೇಕು?
ಡಸ್ಟ್ಬಿನ್.
ಹಾಂ, ಎಲ್ಲೈತದ ಡಸ್ಟ್ಬಿನ್ನು? ಡಸ್ಟ್ಬಿನ್ ಎಲ್ಲೈತೆ? ಅಲ್ಲಿ ತೋರ್ಸುತ್ತೇನ ಬುಕ್ದಾಗ ಕಾಣಿಸ್ತಾವನ ಬುಕ್ದೊಳಗೆ? ಅದಾವನ ಎಲ್ಲಿದಾವ ಡಸ್ಟ್ಬಿನ್ನು? ಹಾಂ, ಅದೊಂದು. ಮತ್ತೆ ಇನ್ನೊಂದು
ನೋ.
ಇದು, ಮತ್ತೆ ಇದೇನು ಇದು ಡಸ್ಟ್ಬಿನ್ನ?
ಇದು ಬಕೆಟ್ನೊಳಗ.
ಹಾಂ, ಇದು ಡಸ್ಟ್ಬಿನ್ ಅದ.
ಇದು ಬಕೆಟ್.
ಇದು ನೋಡೋಕೆ ಬಕೆಟ್ ಥರ ಕಾಣಿಸ್ತಾವೆ, ಇದಕ್ಕೆ ಡಸ್ಟ್ಬಿನ್ ಅಂತ ಕರೀತಾರೆ ಇವಕ್ಕೆ. ಗೊತ್ತಾಯ್ತಾ?
ಇದು
ಇದು ಕೆ ಕ್ವಶನ್ ಕೇಳ್ಯಾರ ಅವರು ನಡುವ. ಹಾಂ, ಇವೆಲ್ಲ ಎರಡು ಎರಡು ಮುಚ್ಚ ನೋಡಿ, ಇದಕ್ಕೆ ಮುಚ್ಚಳ ಅದಾವು, ಟ್ರಾಲಿ ಐತಿ ಇದಕ್ಕೆ. ಇವೆರಡು ಡಸ್ಟ್ಬಿನ್ಸ್.
ಬಕೆಟ್.
ಹಾಂ, ಬಕೆಟ್.
ಇದು ಬಕೆಟ್.
ಹಾಂ, ಅದ ಡಸ್ಟ್ಬಿನ್ ಬಕೆಟ್ಸ್, ಗ್ರೀನ್ ಕಲರ್.
ಒಂದು ಒಂದು ಗ್ರೀನ್, ಕಲರ ಏನೋ ಇದರೊಳಗ ಅವು ಎಲ್ಲ ಹಾಕ್ತೀವಿ, ಕ್ಯಾರೆಟು ಅವನ್ನೆಲ್ಲ ಹಾಕ್ತೀವಿ.
ಹಾಂ. ಹಾಂ ಹಾಂ ಇದ್ರೊಳಗೆ ಹಸಿರು ಹಸಿರು ವೇಸ್ಟನ್ನು ಹಾಕ್ಬೇಕು ಇದ್ರೊಳಗೆ.
ವೆಜಿಟೇಬಲ್ಸ್, ಫ್ರೂಟ್.
ಇದ್ರೊಳಗೆ ಒಂದರೊಳಗೆ ಹಸಿ ಕಸ, ಒಂದ್ರೊಳಗೆ ಒಣ ಕಸ ಅಂತ ಹೇಳ್ಯಾರ ಮಿಸ್?
ಇಲ್ಲ.
ಹಾಂ, ಇದ್ರೊಳಗೆ ಏನಂತ ಹೇಳ್ಯಾರ?
ಮಿಸ್ ಎಲ್ಲೋ.
ಹ್ಞೂ, ಎಲ್ಲೋ. ಹಾಂ, ಇದ್ರೊಳಗೆ ಯಾವ ಕಸ ಡಸ್ಟ್ಬಿನ್ ಅಂತ ಹೇಳ್ಯಾರ? ಅದನ್ನೇನು ಹೇಳ್ಯಾರ ಮಿಸ್? ಏನು ಹೇಳಿಲ್ಲ. ಹಾಂ, ಹ್ಞೂ, ಮುಗೀತಾ ಇದು? ಇಷ್ಟು ಇದಕ್ಕೆ ಮಾರ್ಕ್ ಮಾಡ್ಬೇಕು ನೋಡು. ಹಾಂ, ತಗೋ ಪೆನ್ಸಿಲ್ ತಗೋ. ಹ್ಞೂ
ಎಲ್ಲಿ?
ಹ್ಞೂ ಇಲ್ಲಿ ಫಸ್ಟ್ ನಿಮ್ಮ ಮೇಲಿಂದ ಬರ್ಬೇಕು.
ಇಲ್ಲಿ. ಇಲ್ಲಿ. ಇಲ್ಲಿ ಮಾಡೀನಿ, ಇಲ್ಲಿ ಮಾಡೀನಿ.
ಹಾಂ, do you do these? Colour yes or no ಅಂತ ಕೇಳ್ಯಾರ ಅವ್ರು. ಎಸ್ ಅಂತ ಬರ್ದಿಯಾ?
ಹ್ಮ್ ಇಲ್ಲಿ ಮಾರ್ಕ್ ಮಾಡೀನಿ, ಇಲ್ಲೂ ಮಾರ್ಕ್ ಮಾಡಿ.
ಹಾಂ, ಎಸ್ ಅಂತ ಮಾರ್ಕ್ ಮಾಡು. ಇಲ್ಲಿ ಮಾರ್ಕ್ ಮಾಡಬಾರ್ದು, ಒಂದೇ ಕಡೆ ಮಾಡ್ಬೇಕು. ಎಸ್ ಅಂತೆಲ್ಲ ಅಷ್ಟೇ ಬರಿಬೇಕು. ಹ್ಞೂ,
ನಾ ಎರಡು ಕಡೆ ಮಾಡಿ.
ಎರಡು ಕಡೆ ಮಾಡ್ತಾರಣ್ಣ? ಎರಡು ಕಡೆ ಮಾಡಿದ್ರೆ ತಪ್ಪದು. ಹ್ಞೂ, ಎಸ್ ಎಸ್ ಅಂತ ಮಾಡ್ಬೇಕು.
ಈಚೆ ಕಡೆ ಬಿಡ್ತೀನಿ.
ಇದು ಇದನ್ನ ಅಳ್ಕಸ್ ಇದನ್ನು ನೀನು
ಇದ ಅಡ್ಕಿ.
ಕವರ್ ಮಾಡ್ಕೊತಿಲ್ಲ, ಎಸ್ ಅಂತ ಬರಿಬೇಕು.
ಹ್ಮ್
ಹಾಂ ಹಾಂ, ಬರಿ.
ಬರದೀನಿ, ಇಲ್ಲಿ ಬರ್ದೀನಿ, ಬರ್ದೀನಿ ಇಲ್ಲ.
ಬರ್ದಿಯಾ? ಹಾಂ, next, I will not split spit on the road. ನಾನು ರಸ್ತೆಯಲ್ಲಿ ಉಗುಳುವುದಿಲ್ಲ. ಎಸ್ ಆರ್ ನೋ? ಎಸ್ ಹೌದಲ್ಲ?
ಹ್ಮ್ ಇಲ್ಲ.
ಉಗುಳ್ತೇನೆ, ಉಗುಳಲ್ಲ? ಹಾಂ, ಇಲ್ಲದಿಲ್ಲ. ಹಾಂ, ಎಸ್. ಇದು ನೋ ಒಂದು ಅವಕಾಶ. ಹ್ಞೂ, next, I will what you my ಹ್ಯಾ I will wash my hands before eating and after visiting the toilet. ನಾನು ನನ್ನ ಕೈಗಳನ್ನು ವಾಶ್ ಮಾಡ್ಕೋತೇನೆ ಊಟಕ್ಕಿಂತ ಮುಂಚಿತವಾಗಿ ಮತ್ತು ಟಾಯ್ಲೆಟ್ಗೆ ಹೋಗಿ ಬಂದಮೇಲೆ ಕೈಗಳನ್ನು ವಾಶ್ ಮಾಡ್ಕೊತೀನಿ ಅಂತ ಹೇಳಿ ಕೇಳಿದಾರೆ ಅವರು.
ಹ್ಮ್
ಎಸ್ ಆರ್ ನೋ? ಎಸ್ ಅನ್ನ ಇಲ್ಲ?
ಎಸ್.
ವಾಶ್ ಮಾಡ್ಕೊತಿಲ್ಲ?
ಹ್ಮ್
ಹಾಂ, ಇದನ್ನು ನೋ ಅನ್ನೋದು ವಾಶ್ ಅಳಕಸು. ಓಕೆ, ಹ್ಞೂ, ಮಾರ್ಕ್ ಮಾಡಿಲ್ಲ. ಎಸ್ ಎಸ್ ಮಾರ್ಕ್ ಮಾಡಿ.
ಹ್ಮ್ ಏ ಅಳ್ಕಸ್ಬೇಕು ಇದನ್ನ.
ಹ್ಞೂ, ಯಾಕ್ರಿ
ತಪ್ಪು.
ತಪ್ಪಾಗೈತೆ? ಚಂದ ಮಾಡ್ಕೊಂಡು ಹೋಗ್ಕೊಂಡ್ರೆ. ಹಾಂ, ವೆರಿ ಗುಡ್.
ಇದು ತಪ್ಪು.
ಹಾಂ ಹಾಂ ಹಾಂ, ಮಾರ್ಕ್ ಮಾಡಿರಿ ಚಂದಾಗಿ.
ಅಲ್ಕ್ ಮಾರ್ಕ್ ಮಾಡ್ಬೇಕು ಇಲ್ಲೇ.
ಮತ್ತು ಚಂದ ಮಾರ್ಕ್ ಮಾಡಕ್ಕೆ ಕಲ್ಕೋರಿ ನೀವೇನು ರೀ ಹಾಕಾರ.
ಹ್ಮ್
ಇದು ರೀ ಕರೆಕ್ಟ್ ಐತ್ರಿ?
ಹ್ಮ್
ಹ್ಞೂ, ನೆಕ್ಸ್ಟ್ ಲಾಸ್ಟ್ ಡಸ್ಟ್ಬಿನ್ಸ್.
ಸರಿ ಬಚ್ಚ.
ಓಕೆ,
ಇವು
ಕರೆಕ್ಟ್ ಹಿಡ್ಕೋ ಅದನ್ನು. ಅದೊಂದು ಲಾಸ್ಟ್ ಪೇಜ್ ಐತಿ, ಏನು
ಕ್ಯಾಪು.
ಇಲ್ಲೇ ಇತ್ತು. ಇದೊಂದು ಲಾಸ್ಟ್, ಅದೊಂದು ಹೋಮ್ವರ್ಕ್ ಮುಗಿಸು, ಆಮೇಲೆ ಹುಡ್ಕಿಂತ.
ಹ್ಮ್
ಹಾಂ, ಲಾಸ್ಟ್ ಕ್ವಶನ್ ಏನದು?
ಇದು
ಡಸ್ಟ್ಬಿನ್ ಇದ್ದು ಏನು ಕೇಳ ನಾವು question? I will I will always use a dustbin I will use always dustbin to throw waste. Yes or no? ಯಾವಾಗಲೂ ವೇಸ್ಟ್ನ ಡಸ್ಟ್ಬಿನ್ನಾಗ ಹಾಕ್ತೀಯಿಲ್ಲ ಅಂತ ಕೇಳ್ಯಾರ ಅವರು. ಹಾಕ್ತೇನಿಲ್ಲ?
ಹಾಕ್ತಾನೆ ಹಾಕ್ತಾನೆ.
ಹಾಂ, ಎಸ್ ಅಂತ ಬರೀ.
ಎಲ್ಲಿ?
ಅಲ್ಲಲ್ಲಿ ಬ ಎರಡು ಮಾರ್ಕ್ ನೋಡಲ್ಲ, ಎಸ್ ಮತ್ತು ನೋ ಅಂತೇಳಿ.
ಇಲ್ಲಿ.
ಎಸ್ ಇದ್ದಲ್ಲೇ ಮಾರ್ಕ್ ಮಾಡು.
ಇ ಎಸ್
ಎಸ್ ಎಸ್ ಯಾವ್ದು ಇದ್ರ ಮ್ಯಾಗ ಐತೇನು ಕೆಳಗೈತೆ?
ಇಲ್ಲಿ.
ಹಾಂ.
ಇಲ್ಲಿ.
ಹಾಂ, ಅದು ಮಾರ್ಕ್ ಮಾಡು ಮತ್ತೆ ಎಸ್ ಅಂತೇಳಿ.
ಇ- ಇದು ಎಸ್ ಐತಿ ಇಲ್ಲಿ.
ಹಾಂ, ಅದೇ ಮತ್ತೆ ಎಸ್ ಇದ್ದಲ್ಲೇ ಮಾರ್ಕ್ ಮಾಡ್ಬೇಕು ನೀನು. ಹಾಂ, very good. Today's homework is completed. Okay.
Yes.
ಹಾಂ, very good girl, very good Gundamma. ಹ್ಞೂ, ಇವತ್ತಿನ ಹೋಮ್ವರ್ಕ್ ಮುಗೀತು, ಮುಗಿಸೋಣ. ಹ್ಞೂ, thank you.
Thank you so Thank you so much.
ಹ್ಞೂ. Welcome.